ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಸೊ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತು ಬಂದು ಶುಕ್ರವಾರ, ಪೂಜೆ ಎಲ್ಲ ಆಯಿತು, ಟಿಫನ್ ಕೂಡ ಆಯಿತು, ಪೊಂಗಲ್ಲು. ಸೊ ಇವಾಗ ಟೈಮ್ ಬಂದು 12:30 ಆಯಿತು. ಇವಾಗ ಅಡುಗೆಗೂ ಕೂಡ ಮಾಡಬೇಕು. ಅಡುಗೆ ಬಂದು ದಂಟಿನ ಸೊಪ್ಪು ಹಾಕಿ ಬೇಳೆ ಹಾಕಿ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಆದರೆ ಈ ಬ್ಲಾಗಲ್ಲೂ ಕೂಡ ಸಾಂಬಾರನ್ನ ಶೇರ್ ಮಾಡ್ತೀನಿ. ಮತ್ತು ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಕೂಡ ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೋಡ್ತಾ ಇದ್ದೀರಷ್ಟೇ, ಯಾರು ಕೂಡ ಸಬ್ಸ್ಕ್ರೈಬ್ ಮಾಡ್ತಿಲ್ಲ ಮತ್ತು ಬೆಲ್ ಲೈಕ್ ಕೂಡ ಮಾಡ್ತಿಲ್ಲ ನೀವು. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ ಬ್ಲಾಗ್ ನೋಡ್ತಾ. ಸೊ ಇವಾಗ ಟೈಮ್ ಆಯಿತು, ಇವಾಗ ನಾನು ಕೂಡ ಬೇಗ ಬೇಗ ಅಡುಗೆ ಮಾಡಬೇಕು. ನನ್ನ ಮಗಳು 1 ಗಂಟೆಗೆ ಬರ್ತಾಳೆ ಸ್ಕೂಲಿಂದ. ಸೊ ಅಷ್ಟರಲ್ಲಿ ಇವಾಗ ಅಡುಗೆ ಮಾಡಿ ಮುಗಿಸ್ಬಿಡೋಣ ಅಂತ. ಸೊ ಬನ್ನಿ, ಹಾಗೆ ನಿಮಗೂ ತೋರಿಸ್ತೀನಿ ಹೇಗೆ ಅದು ಸಾಂಬಾರು ಮಾಡೋದು ಅಂತ. ದಂಟಿನ ಸೊಪ್ಪು ಬೇಳೆ ಹಾಕಿ ಸಾಂಬಾರು ಮಾಡೋದು ಹೇಗೆ ನೋಡೋಣ. ಈಗ ತೊಗರಿಬೇಳೆ ಮತ್ತು ಹೆಸರು ಬೇಳೆನ ಎರಡು ಚೆನ್ನಾಗಿ ತೊಳೆದು ಸ್ವಲ್ಪ ಹೊತ್ತು ನೆನೆಸಿ ಇಟ್ಕೊಂಡಿದ್ದೀನಿ. ನೆನೆಸಿಟ್ಕೊಂಡ್ರೆ ಚೆನ್ನಾಗಿ ಬೇಯುತ್ತೆ ಬೇಳೆ ಅಂತ ಅಷ್ಟೆ. ಮತ್ತು ಇದಕ್ಕೆ ಟೊಮೊಟೊ ಬೇಕು, ಹಾಗೆ ಈರುಳ್ಳಿನೂ ಕೂಡ ಬೇಕು. ಇಲ್ಲಿ ಒಂದು 2 ಆಲೂಗೆಡ್ಡೆನ, ಚಿಕ್ಕ ಆಲೂಗೆಡ್ಡೆನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಟೇಸ್ಟ್ ಚೆನ್ನಾಗಿ ಬರುತ್ತೆ ಅದಕ್ಕೆ. ಸೊ ಇವಾಗ ನಾನು ಸೊಪ್ಪು, ದಂಟಿನ ಸೊಪ್ಪು ಏನಿದೆ ಇದನ್ನ ಚೆನ್ನಾಗಿ ಕಟ್ ಮಾಡಿ ನೀಟಾಗಿ ನೀರಲ್ಲಿ ತೊಳೆದು ಇಟ್ಕೊಂಡಿದ್ದೀನಿ. ಸೊ ಈಗ ಇದಕ್ಕೆ ಸಾಂಬಾರು ಪುಡಿನೂ ಬೇಕು. ಸಾಂಬಾರು ಪುಡಿ ನಾವು ಮನೇಲಿ ಬೇಳೆ ಸಾಂಬಾರ್ಗೆ ಹಾಕ್ತೀವಲ್ಲ, ಆ ಥರ ಸಾಂಬಾರು ಪುಡಿ ಬೇಕು. ಇವಾಗ ಸೊಪ್ಪು ವಾಸನೆ ಹೋಗಬೇಕಲ್ವ, ಸೊ ಅದಕ್ಕೆ ನಾನಿಲ್ಲಿ ಕುಕ್ಕರ್ಗೆ ಎಣ್ಣೆ ಮತ್ತು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಸೊಪ್ಪು ಹಾಕ್ಕೊಬೇಕು. ಸೊಪ್ಪು ಹಾಕ್ಕೊಂಡು ಹುರಿದ್ರೆ ಸೊ ಅದು ಸೊಪ್ಪಲ್ಲಿ ಇರೋ ಸ್ಮೆಲ್ ಇರುತ್ತಲ್ವ, ಅದೆಲ್ಲ ಆಚೆ ಹೋಗುತ್ತೆ. ಸೊ ಅವಾಗ ಸಾರು ಕೂಡ ಚೆನ್ನಾಗಿರುತ್ತೆ. ಇಲ್ಲಾಂದರೆ ನಾವು ಸಾಂಬಾರು ತಿನ್ಬೇಕಾದ್ರೆ ಅದು ಸೊಪ್ಪು ಸ್ಮೆಲ್ ಹಾಗೆ ಹೊಡಿಯುತ್ತೆ, ಯಾಕಂದರೆ ದಂಟಿನ ಸೊಪ್ಪು ಸ್ಮೆಲ್ಲು ಸ್ವಲ್ಪ ಇರುತ್ತೆ ಅಂತ. ಸೊ ಇವಾಗ ಎಣ್ಣೆನ ಸ್ವಲ್ಪ ಫ್ರೈ ಮಾಡೋಕ್ಕೆ ಇಟ್ಟಿದ್ದೀನಿ. ಸೊ ಎಣ್ಣೆ ಅಷ್ಟು ಈರುಳ್ಳಿನ ಜಾಸ್ತಿ ಫ್ರೈ ಮಾಡೋದು ಬೇಡ, ಸ್ವಲ್ಪ ಆಲೂಗೆಡ್ಡೆ ಹಾಕಿ ಸ್ವಲ್ಪ ಅದನ್ನು ಕೂಡ ಫ್ರೈ ಮಾಡ್ಕೊಳ್ಳೋಣ. ಅಂದರೆ ತುಂಬ ಏನು ನಮಗೆ ಅಷ್ಟು ಫ್ರೈ ಅಂತ ಏನು ಬೇಡ. ಸೊ ಸುಮ್ಮನೆ ಜಸ್ಟ್ ಇವಾಗ ನಾವು ಸೊಪ್ಪು ಹಾಕಿ ಹುರಿಬೇಕಲ್ವ, ಸೊ ಅದಕ್ಕೋಸ್ಕರನೇ ಈರುಳ್ಳಿ ಮತ್ತು ಆಲೂಗೆಡ್ಡೆನ ಫಸ್ಟೇ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ ಅಂತ ಅಷ್ಟೇ. ಈಗ ಇದಕ್ಕೆ ನಾವು ದಂಟಿನ ಸೊಪ್ಪನ್ನ ಸೇರಿಸ್ಕೊಳ್ಳೋಣ. ದಂಟಿನ ಸೊಪ್ಪು ನಾನು ಇಲ್ಲಿ ಒಂದು ಕಟ್ಟು ತೊಗೊಂಡಿರೋದು, ಒಂದು ಕಟ್ಟು ದಂಟಿನ ಸೊಪ್ಪು ಹಾಕಿ ಇವಾಗ ಚೆನ್ನಾಗಿ ನಾವು ಅದನ್ನು ಹಾಗೆ ಸ್ವಲ್ಪ ಹೊತ್ತು ಬಿಡೋಣ. ಸ್ವಲ್ಪ ಹೊತ್ತು ಬಿಟ್ಟರೆ ಅದು ಸ್ವಲ್ಪ ಎಲ್ಲ ಬೆಂದು ಸ್ವಲ್ಪನೇ ಆಗುತ್ತೆ ಅದು. ಸೊ ಅದಕ್ಕೋಸ್ಕರ ಅದು ಹಾಕಿದ್ದೀನಿ. ಇವಾಗ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಅದನ್ನ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡಿಕೊಂಡ್ರೆ ಸ್ವಲ್ಪ ವಾಸನೆ ಎಲ್ಲ ಹೋಗುತ್ತೆ ಅಂತ ಅಷ್ಟೇ. ಸೊ ಇವಾಗ ಇದಕ್ಕೆ ಅರಿಶಿನ ಸ್ವಲ್ಪ ಹಾಕ್ಕೊಬೇಕು. ಈಗ ಅರಿಶಿನನೂ ಕೂಡ ನಾನು ಹಾಕ್ಕೊತೀನಿ. ಅರಿಶಿನನೂ ಮತ್ತು ಅರಿಶಿನ ಹಾಕಿ ಸೊಪ್ಪು ಹಾಕಿ ಹುರಿಯೋದ್ರಿಂದ ಸ್ವಲ್ಪ ಇನ್ನೂ ಸ್ಮೆಲ್ಲೆಲ್ಲ ಸ್ವಲ್ಪ ಹೋಗುತ್ತೆ, ಅದಕ್ಕೋಸ್ಕರ. ಸೊ ಈಗ ಅರಿಶಿನ ಹಾಕ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಫ್ರೆಂಡ್ಸ್, ಈ ಸಾಂಬಾರು ಮಾತ್ರ ಸೂಪರಾಗಿರುತ್ತೆ. ಮುದ್ದೆಗಿರ್ಬೋದು, ಚಪಾತಿಗಿರ್ಬೋದು, ರೈಸಿಗೆ, ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬಾ ಟೇಸ್ಟಿ ಅಂತಲೇ ಹೇಳ್ಬೋದು. ಇವಾಗ ನಾವು ನೆನೆಸ್ಕೊಂಡಿರೋಂತಹ ತೊಗರಿಬೇಳೆ ಮತ್ತು ಹೆಸರುಬೇಳೆ ಏನಿದೆ ಅದನ್ನು ಹಾಕ್ಕೊಳ್ಳೋಣ. ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಬೇಳೆ ಬೆಂದಿಲ್ಲ ಅಂದರೆ ನೀವು ಸ್ವಲ್ಪ ಇವಾಗ ಆಲ್ರೆಡಿ ನಾವು ಎಣ್ಣೆ ಹಾಕಿದ್ರಿಂದ ಬೇಳೆನೂ ಕೂಡ ಚೆನ್ನಾಗಿ ಬೇಯುತ್ತೆ. ಸೊ ನೀವು ಬೇಳೆ ಸಾಂಬಾರು ಮಾಡಬೇಕಾದ್ರೂ ಅಷ್ಟೇ, ನಿಮ್ಮ ಮನೇಲಿ ಬೇಳೆ ಬೇಯ್ತಿಲ್ಲ ಅಂದರೆ ಸ್ವಲ್ಪ ಅದಕ್ಕೆ ಎಣ್ಣೆ ಹಾಕ್ಬಿಟ್ಟು ಕೂಗಿಸಿದ್ರೆ ಬೇಳೆನೂ ಚೆನ್ನಾಗಿ ಸಾಫ್ಟಾಗಿ ಬೇಯುತ್ತೆ. ಸೊ ಇದೊಂದು ಟಿಪ್ಸು, ಇದೆಲ್ಲರಿಗೂ ಗೊತ್ತಿರುತ್ತೆ. ಸೊ ಜಸ್ಟು ನಾನು ಹೇಳಿದೆ ಅಷ್ಟೇ. ಈಗ ಅದು ಸ್ವಲ್ಪ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಸೊಪ್ಪು, ಬೇಳೆ, ಈರುಳ್ಳಿ ಎಲ್ಲನೂ ಕೂಡ ಜೊತೆಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡ್ಮೇಲೆ ನೋಡಿ, ಇವಾಗ ಸೊಪ್ಪು ಎಷ್ಟು ಕಮ್ಮಿ ಆಯ್ತಲ್ವ, ನೋಡಿದಾಗ ಎಷ್ಟಿತ್ತು. ಈಗ ಟೊಮೊಟೊ ಹಾಕ್ಕೊಳ್ಳೋಣ. ಟೊಮೊಟೊ ನಾನಿಲ್ಲಿ ದಪ್ಪದ 2 ಸೈಜ್ ಟೊಮೊಟೊ ತೊಗೊಂಡಿದ್ದೀನಿ. ನಾವು ಟೊಮೊಟೊ ಹಾಕಿದಷ್ಟು ಟೇಸ್ಟ್ ಬರುತ್ತೆ, ಹಾಗಂತ ಜಾಸ್ತಿನೂ ಹಾಕ್ಬಾರ್ದು, ತುಂಬ ಹುಳಿ ಹುಳಿ ಆಗಿಬಿಡುತ್ತೆ. ನಾನಿಲ್ಲಿ ಹುಳಿ ಟೊಮೊಟೊ ತೊಗೊಂಡಿದ್ದೀನಿ 2, ಸ್ವಲ್ಪ ಮೀಡಿಯಮ್ ಗಾತ್ರದಷ್ಟು, ಚೆನ್ನಾಗಿರುತ್ತೆ. ಇದು ಟೊಮೊಟೊ ನಮಗೆ ತುಂಬ ಬೇಯಿಸಬೇಕು, ಸಾಫ್ಟ್ ಆಗಬೇಕು ಇಲ್ಲಿ ಅಂತ ಏನಿಲ್ಲ, ಸ್ವಲ್ಪ ಅದು ಸುಮ್ಮನೆ ಜಸ್ಟ್ ಹುರಿಯೋದಕ್ಕೆ, ಯಾಕಂದರೆ ಕುಕ್ಕರಲ್ಲಿ ಕೂಗಿದ್ರೆ ಸರೋಗುತ್ತೆ. ಈಗ ನಾನು ಸಾಂಬಾರು ಪುಡಿನ ಹಾಕ್ಕೊತಾ ಇದ್ದೀನಿ. ಸಾಂಬಾರು ಪುಡಿ ಹಾಕ್ಕೊಂಡು ಎಲ್ಲದಕ್ಕೂ ಕೂಡ ಅದು ಮಿಕ್ಸ್ ಆಗಬೇಕು. ಇಲ್ಲಾಂದರೆ ಸಾಂಬಾರು ಪುಡಿ ಮೇಲೇ ಒಂಥರ ಕೂತ್ಕೊಂಡ್ಬಿಡುತ್ತೆ, ಸೊಪ್ಪೆ ಕೆಳಗಡೆ ಇರುತ್ತೆ, ಈ ಮೊಸೊಪ್ಪು ಈ ಸೊಪ್ಪು ಸಾರು ಥರ ಬರುತ್ತೆ ನೋಡಿ, ಹಾಗಾಗ್ಬಿಡುತ್ತೆ. ಸೊ ಅದಕ್ಕೆ ಸ್ವಲ್ಪ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ನೀರು ಹಾಕ್ಕೊಳ್ಬೇಕು. ಸೊಪ್ಪಿನಲ್ಲಿ ನೀರು ಸ್ವಲ್ಪ ಬಿಡುತ್ತೆ, ಸೊ ಅದಕ್ಕೆ ನಾವು ಜಾಸ್ತಿ ನೀರು ಹಾಕ್ಕೊಳ್ಳೋದೇನು ಬೇಡ. ನಮಗೆ ಎಷ್ಟು ಬೇಕೋ ಅದು ಸೊಪ್ಪು ಮತ್ತು ಬೇಳೆ ಬೇಯಷ್ಟು ನೀರು ಹಾಕಿದ್ರೆ ಸಾಕು. ನೋಡಿ, ನಾನು ಇಲ್ಲೇ ಇಷ್ಟೇ ಹಾಕ್ಕೊಂಡಿರೋದು ನೀರು, ಸ್ವಲ್ಪನೇ ಹಾಕ್ಕೊಂಡಿರೋದು, ನಾನು ಜಾಸ್ತಿ ಹಾಕ್ಕೊಂಡಿಲ್ಲ. ನಮಗೆ ಸ್ವಲ್ಪ ಗಟ್ಟಿ ಬೇಕು ಅಂದರೆ ನೀರು ಕಮ್ಮಿ ಹಾಕ್ಕೊಳ್ಳಿ, ತುಂಬ ತೆಳುಗೆ ಬೇಕು ಅಂದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ ಅಷ್ಟೇ. ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು ತೆಂಗಿನಕಾಯಿ ತುರಿನ ಆ್ಯಡ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ತೆಂಗಿನಕಾಯಿ ತುರಿ ಹಾಕಿದ್ರೆ ಟೇಸ್ಟು. ನಾನು ಇಲ್ಲಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ ಅಷ್ಟೇ, ನಾನು ಜಾಸ್ತಿ ಹಾಕ್ಕೊಂಡಿಲ್ಲ ನೋಡಿ. 2 ಕೈ ಅಷ್ಟಿಲ್ಲ, ಒಂದು ಇಡಿ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ ಅಷ್ಟೇ ಕಾಯಿ ತುರಿ. ಎಲ್ಲೋ ಒಂದೊಂದು ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಅಷ್ಟೇ. ಬೇಕು ಅಂದರೆ ನಿಮ್ಗೆ ಹಾಕ್ಕೊಳ್ಳಿ, ಇದು ಆಪ್ಷನ್ನಲ್ಲು ಕಾಯಿ ತುರಿ ಅಂದರೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಈಗ ಕುಕ್ಕರ್ನಲ್ಲಿ ಇವಾಗ ನಾನು ಲಿಡ್ಡು ಕ್ಲೋಸ್ ಮಾಡ್ತಾಯಿದ್ದೀನಿ. 2-3 ವಿಸಲ್ ತೊಗೊಂಡ್ರೆ ಸ್ವಲ್ಪ ಪರ್ಫೆಕ್ಟಾಗಿ ಸೊಪ್ಪು ಬೇಳೆ ಎಲ್ಲನೂ ಕೂಡ ಬೆಂದಿರುತ್ತೆ. ನಾನಿಲ್ಲಿ 2-3 ವಿಸಲ್ ತೊಗೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಬೇಳೆ ಸೊಪ್ಪು ಎಲ್ಲನೂ ಕೂಡ. ನೋಡಿ, ನೀರು ನಾನು ತುಂಬ ಜಾಸ್ತಿನೇ ಹಾಕಿಲ್ಲ, ಅದರಲ್ಲೇ ನೀರು ಬಿಟ್ಕೊಂಡಿದ್ದೆ. ಈಗ ಒಗ್ಗರಣೆ ಹಾಕ್ಕೊಳ್ಳೋಣ. ಈಗ ಒಂದು ಚಿಕ್ಕ ಇದರಲ್ಲಿ ಒಗ್ಗರಣೆ ಇದರಲ್ಲಿ ಸಾಸಿವೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಗೆ ಇವಾಗ ಕರಿಬೇವು ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಎಕ್ಸ್ಟ್ರಾ ಏನು ಇದಕ್ಕೇನು ಒಗ್ಗರಣೆ ಬೇಡ. ಇವಾಗ ಸಾರಿಗೆ ಹಾಕ್ಬಿಟ್ಟು ಸ್ವಲ್ಪ ತುಂಬ ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಕಲಿಸ್ಮೇಲೆ ನೀವು ಒಂದು ಕುದಿನೂ ಕುದಿಸ್ಕೊಬೋದು. ಕುದಿಸ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ನನಗೇನು ಬೇಡ ಅನ್ನಿಸ್ತು, ಯಾಕಂದರೆ ನೀರು ಎಲ್ಲ ಚೆನ್ನಾಗಿತ್ತು. ಸೊ ಅದಕ್ಕೋಸ್ಕರ ನಾನೇನು ಮತ್ತೆ ಕುದಿಸಿಲ್ಲ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ದಂಟಿನ ಸೊಪ್ಪಿನ ಸಾಂಬಾರು ಹೇಗೆ ಮಾಡಿದ್ದೀನಿ ಅಂತ. ಸೊ ನಾನು ಇದೇ ಥರನೇ ಈ ರೀತಿಯೇ ಮಾಡೋದು. ಸೊ ಈ ಸಾಂಬಾರು ಚೆನ್ನಾಗಿರುತ್ತೆ, ಬಿಸಿ ರೈಸಿಗೆ ಮತ್ತು ಬಿಸಿ ಮುದ್ದೆಗೂ ತುಂಬ ಚೆನ್ನಾಗಿರುತ್ತೆ. ಸೊ ನೀವೊಂದು ಸತಿ ಟ್ರೈ ಮಾಡಿ. ಸೊ ಇವಾಗ ಆಯಿತು, ಟೈಮ್ ಆಯಿತು, 1 o'clock ಆಯಿತು. ಇವಾಗ ನಾನು ಹೋಗಿ ನನ್ನ ಮಗಳನ್ನ ಸ್ಕೂಲಿಂದ ಕರ್ಕೊಂಬರಬೇಕು. ಸ್ಕೂಲಿಂದ ಕರ್ಕೊಂಬಂದಮೇಲೆ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಸ್ಕೂಲಿಂದ ಈಗ ತಾನೇ ಕರ್ಕೊಂಬಂದೆ. ಸೊ ಇವಳೇ ನನ್ನ ಮಗಳು. ಹಾಯ್ ಮಾಡು. ಏನು ಹೇಳ್ಕೊಡ್ತೀರಿ ಸ್ಕೂಲಲ್ಲಿ?
ಇಂಗ್ಲೀಷ್ ಮತ್ತು ಮ್ಯಾಥ್ಸ್.
ಮ್ಯಾಥ್ಸ್ ಮತ್ತು ಇಂಗ್ಲೀಷಾ? ಹಾಯ್ ಮಾಡು.
ಹಾಯ್.
ಸೊ ಅವನಿಗೆ ಸ್ಕೂಲ್ ರಜಾ ಕೊಟ್ಟಿದ್ದಾರೆ, ಇವಳಿಗೆ ಸ್ಕೂಲ್ ಇದೆ. ಮಂಡೆಯಿಂದ ಅವ್ನು ಸ್ಕೂಲ್ಗೆ ಹೋಗಬೇಕು. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತು ನನ್ನ ಯೂಟ್ಯೂಬ್ ಚಾನಲ್. ಸೊ ಪ್ಲೀಸ್ ಯಾರ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಪ್ಲೀಸ್ ಯಾರಿಗಾದ್ರು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye bye.